Hi hello, welcome to A K Delight. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನಾನು ಈ ಬೇಸಿಗೆಗೆ ಒಂದು ತಂಪಾದಂತಹ ಎಳ್ಳು ಜ್ಯೂಸಿನ ರೆಸಿಪಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಬನ್ನಿ ಹಾಗಿದ್ರೆ ಈ ellu juice ಹೇಗೆ ಮಾಡುವುದು ಅಂತ ನೋಡೋಣ. ಈ ಎಳ್ಳು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ತುಂಬಾ ನ್ಯೂಟ್ರಿಷನಲ್ ಅಂಶಗಳಿವೆ ಇದರಲ್ಲಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆ ತಗೊಂಡು ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೇನೆ. ಇನ್ನು ಸ್ಟವ್ ಹಚ್ಚಿ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಬರಬೇಕು. ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಡಿ, ಎಳ್ಳು ಬೇಗ ಸೀದು ಹೋಗ್ತದೆ. ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡಿ. ನೋಡಿ, ಇದೀಗ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಇಷ್ಟ ಆದರೆ ಸಾಕು, ಎಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕು. ಹೈ ಫ್ಲೇಮಲ್ಲಿ ಆದರೆ ಬೇಗ ಸೀದು ಹೋಗ್ತದೆ. ಇದಿಷ್ಟ ಆದರೆ ಸಾಕು. ಇನ್ನಿದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕಿನ್ನು ಅರ್ಧ ಕಪ್ ಆಗುವಷ್ಟು ತುರಿದಂತಹ ಬೆಲ್ಲ ಹಾಕಿ, ಹಾಗೆ ಅದಕ್ಕೆ ಒಂದು ನಾಲ್ಕು ಕಾಳಾಗುವಷ್ಟು ಏಲಕ್ಕಿ, ಹಾಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು ಇದನ್ನು. ಎಳ್ಳೆಲ್ಲ ಚೆನ್ನಾಗಿ ಹುಡಿಯಾಗಲಿ, ಇಲ್ಲದಿದ್ದರೆ ಮಕ್ಕಳಿಗೆಲ್ಲ ಸ್ವಲ್ಪ ಬಾಯಿಗೆ ಸಿಕ್ಕಿದಾಗೆಲ್ಲ ಆಗ್ತದೆ. ಇನ್ನಿದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡಿ. ನೋಡಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆ ಈ ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಲು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡಿ. ಕೆಲವರಿಗೆ ಗಟ್ಟಿ ಇರಬೇಕು, ಕೆಲವರಿಗೆ ಸ್ವಲ್ಪ ತೆಳುವಾದರೆ ರುಚಿ ಚೆನ್ನಾಗಿರ್ತದೆ. ನಿಮ್ಮ ರುಚಿಗೆ ತಕ್ಕ ಹಾಗೆ ಆ್ಯಡ್ ಮಾಡಿಕೊಳ್ಳಿ. ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು, ಇದು ದೊಡ್ಡ ಗ್ಲಾಸ್, ಹಾಗೆ ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಆ್ಯಡ್ ಮಾಡಿಕೊಂಡಿದ್ದೇನೆ. ನೋಡಿ, ಇದು ಈ ಹದಕ್ಕೆ ಬಂದಿದೆ. ಇನ್ನು ನಾವು ನೆನೆಸಿದಂತಹ ಎಳ್ಳಿನಿಂದ ಎಳ್ಳು ಹಾಲನ್ನು ಮಾಡಿಕೊಳ್ಳುವ. ನೋಡಿ, ನಾನು ಈ ಎಳ್ಳನ್ನು ಒಂದು ನಾಲ್ಕು ಗಂಟೆ ಆಗುವಷ್ಟು ಹೊತ್ತು ನೆನೆ ಹಾಕಿದ್ದೇನೆ. ಇದರಲ್ಲಿ ಎರಡು ಸಣ್ಣ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳಿದೆ. ಇನ್ನಿದನ್ನು ಚೆನ್ನಾಗಿ ತೊಳ್ಕೊಳ್ಳುವ. ಡೈರೆಕ್ಟಾಗಿ ತೊಳ್ಕೊಳ್ಳಿಕ್ಕಾಗೋದಿಲ್ಲ, ಎಳ್ಳೆಲ್ಲ ಕ್ಲೀನ್ ಮಾಡುವಾಗ ವೇಸ್ಟ್ ಆಗಿ ಹೋಗ್ತದೆ. ಈ ಮೆಥಡಲ್ಲಿ ತೊಳಿಲಿಕ್ಕೆ ಸುಲಭ. ಇನ್ನಿದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಬೇಕು. ಇನ್ನಿದಕ್ಕೆ ಒಂದು ಆರರಿಂದ ಏಳು ಬೀಜ ತೆಗೆದಂತಹ ಖರ್ಜೂರವನ್ನು ಒಂದು ನಾಲ್ಕು ಗಂಟೆ ಹೊತ್ತು ನೆನೆ ಹಾಕಿ ಅದನ್ನು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ನಾನು ಕೆಂಪು ಕಲ್ಲು ಸಕ್ಕರೆ ಪುಡಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಬೇಕಿದ್ದರೆ ನೀವಿಲ್ಲಿ ಬೆಲ್ಲ ಕೂಡ ಆ್ಯಡ್ ಮಾಡಿಕೊಳ್ಬಹುದು. ಒಂದು ಎರಡು ಸ್ಪೂನ್ ಆಗುವಷ್ಟು ಕಲ್ಲು ಸಕ್ಕರೆ ಪುಡಿಯನ್ನು ಆ್ಯಡ್ ಮಾಡಿಕೊಂಡಿದ್ದೇನೆ. ಹಾಗೆ ಒಂದು ನಾಲ್ಕರಿಂದ ಐದು ಏಲಕ್ಕಿಯನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ನೋಡಿ, ಇದೀಗ ಗ್ರೈಂಡ್ ಆಗಿದೆ. ಇನ್ನಿದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡಿಕೊಳ್ಳುವ.
ಆಗದ ಹಾಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರನ್ನು ತಗೊಂಡಿದ್ದೇನೆ. ಸ್ವೀಟ್ ಜಾಸ್ತಿ ಬೇಕು ಅಂತಿದ್ರೆ ಬೆಲ್ಲ ಜಾಸ್ತಿ ಆ್ಯಡ್ ಮಾಡಿಕೊಳ್ಳಿ. ಹಾಗೆ ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಕೂಡ ಹಾಗೆ ನಿಮ್ಮ ಕನ್ಸಿಸ್ಟೆನ್ಸಿಗೆ ಬೇಕಾದ ಹಾಗೆ ನೀರು ಮತ್ತು ಹಾಲನ್ನು ಆ್ಯಡ್ ಮಾಡಿಕೊಳ್ಳಿ. ಈಗ ನಮ್ಮ ರುಚಿಕರವಾದಂಥ ಹುರಿದ ಎಳ್ಳಿನ ಜ್ಯೂಸ್ ಹಾಗೆ ನೆನೆ ಹಾಕಿದ ಹಸಿ ಎಳ್ಳಿನ ಜ್ಯೂಸ್ ರೆಡಿಯಾಗಿದೆ. ಇನ್ನಿದನ್ನು ಸರ್ವ್ ಮಾಡಿ. ಈ ಬೇಸಿಗೆಗಂತೂ ಇದು ತುಂಬಾ ಖುಷಿಯಾಗ್ತದೆ. ಕೋಲ್ಡ್ ಬೇಕು ಅಂತ ಇದ್ದರೆ ಇದಕ್ಕೆ ಐಸ್ ಕ್ಯೂಬ್ ಆ್ಯಡ್ ಮಾಡಿಕೊಳ್ಬೋದು, ಇಲ್ಲದಿದ್ದರೆ ಫ್ರಿಜ್ಜಲ್ಲಿಟ್ಟ ಹಾಲು ಯೂಸ್ ಮಾಡಿಕೊಳ್ಬೋದು. ವಾರ್ಮ್ ಬೇಕಾದವರು ಹೀಗೆ ಸೇವಿಸಬಹುದು. ಗರ್ಭಿಣಿ ಮಹಿಳೆಯರು ಮಾತ್ರ ಡಾಕ್ಟರನ್ನು ಕನ್ಸಲ್ಟ್ ಆಗದೆ ಎಳ್ಳನ್ನು ಸೇವಿಸಲಿಕ್ಕೆ ಹೋಗಬೇಡಿ. ಕೆಲವರಿಗಿದು ಆರೋಗ್ಯಕ್ಕಷ್ಟು ಹಿಡಿಸುವುದಿಲ್ಲ, ಹಾಗಾಗಿ ಡಾಕ್ಟರನ್ನು ಕನ್ಸಲ್ಟ್ ಆಗಿಯೇ ಸೇವಿಸಿ. ಈ ಎಳ್ಳು ಜ್ಯೂಸಿಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you.